ಇವತ್ತು ನನ್ನ ಜನನ ಸ್ಥಳವಾದ ಗುಟ್ಲೂರು ಗ್ರಾಮಕ್ಕೆ ಆಗಮಿಸಿರ್ತೀನಿ. ಪ್ರೀತಿಯಿಂದ ಈ ಗ್ರಾಮಸ್ಥರ ಎಲ್ಲ ಒಂದು ಉಡುಗೊರೆಗಳನ್ನು, ಅವರ ಒಂದು ಸನ್ಮಾನವನ್ನು ಸ್ವೀಕರಿಸಿ ನಿಜವಾಗ್ಲೂ ಕೂಡ ನನಗೆ ತುಂಬ ಸಂತೋಷ ಆಗಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಕೂಡ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂಥ ದಿನಗಳು ಕೆಲವೇ ಇರ್ತವೆ. ನನ್ನ ಒಂದು ಜೀವನದಲ್ಲಿ ಆ ಒಂದು ದಿನ ಇದು ಅಂತ ಹೇಳೋದಕ್ಕೆ ನಾನು ನಿಜವಾಗ್ಲೂ ಕೂಡ ಇಷ್ಟಪಡ್ತೀನಿ.
ಹೆಂಗಿದೆ ಮೇಡಮ್ ಸಂತಸ ಈ ಎಲ್ಲ?
ನಿಜವಾಗ್ಲೂ ಕೂಡ ನಾನು ತುಂಬ ದಿನ ಆದಮೇಲೆ ಬಂದಿದ್ದೀನಿ ಊರಿಗೆ. ಬೇರೆ ಬೇರೆ ತಾಲೂಕುಗಳಲ್ಲಿ ಕೆಲಸ ಮಾಡಿಕೊಂಡು ಬಂದಿದ್ದೀನಿ. ನಮ್ಗೆ ಎಷ್ಟೋ ಸಮಯಗಳಲ್ಲಿ ಹಬ್ಬಗಳಿಗೂ ಕೂಡ ಬರೋದಕ್ಕೆ ನಮಗೆ ಟೈಮ್ ಸಿಗ್ತಿರ್ಲಿಲ್ಲ. ನಾವು ಹೆಡ್ ಕ್ವಾರ್ಟ್ರಲ್ಲಿ ಇರಬೇಕಾಗಿತ್ತು. ಹೆಡ್ ಕ್ವಾರ್ಟ್ರಿಂದ ಬರೋದಕ್ಕೆ DC ಅವ್ರ ಪರ್ಮಿಷನ್ ಎಲ್ಲ ತೊಗೊಂಡ್ಬರ್ಬೇಕಾಗಿತ್ತು, ಬರೋಕ್ಕಾಗ್ತಿರ್ಲಿಲ್ಲ. ಯಾವಾಗಲೋ ಒಂದ್ಸರಿ ರಾತ್ರಿ ಬಂದು ಬೆಳಗ್ಗೆ ಹೋಗ್ಬಿಡ್ತಾ ಇದ್ವಿ. ಸೊ ಸುಮಾರು ದಿನಗಳಾದಮೇಲೆ ನಿಜವಾಗ್ಲೂ ಇಲ್ಲಿ ಬಂದಿದ್ದೀನಿ. ಇಲ್ಲಿ ಬಂದು ನನಗೆ ಕೆಲಸ ಮಾಡೋದಕ್ಕೆ ತುಂಬ ಖುಷಿ ಇದೆ. ನಿಜವಾಗ್ಲೂ ಇವರೆಲ್ಲ ಒಂದು ಸನ್ಮಾನಗಳನ್ನು ನಾನು ಸ್ವೀಕರಿಸಿ ಇವರೆಲ್ಲರ ಒಂದು ಸಂತೋಷಕ್ಕೆ ನಾನು ಕಾರಣರಾಗಿ ಇವರ ಸಂತೋಷದಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ. ಸೊ ತಮಗೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಊರಿಗೆ ಮತ್ತು ರಸ್ತೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದ್ರ ಬಗ್ಗೆ.
ಇಲ್ಲ, ಕೆಲವೊಂದು ಸರ್ವೆ ನಂಬರ್ಗಳು ನನ್ನ ಗಮನಕ್ಕೆ ಬಂದಿದೆ ಈಗ ಆಲ್ರೆಡಿ. ಸೊ ಅದನ್ನೆಲ್ಲ ಕೂಡ ನಿಜವಾಗ್ಲೂ ಎಲ್ಲ ಒಂದು ನನ್ನ ಪ್ರಯತ್ನ ಮೀರಿ ನಾನು ಅದನ್ನು ಸೆಟ್ರೇಟ್ ಮಾಡೋದಕ್ಕೆ ಇದು ಮಾಡ್ತೀನಿ.
ಸ್ವಂತ ತಾಲೂಕಿಗೆ ತಹಸೀಲ್ದಾರ್ ಬರೋದಕ್ಕೆ ಊಹೆ ಮಾಡಿದ್ರೆ ಮೇಡಮ್ ನೀವು?
ನಿಜವಾಗ್ಲೂ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗೇ ಬಂದಿದ್ದು ಇದು.
ಮೇಡಮ್, ನಮ್ಮೂರಿನ ಹೆಣ್ಮಗು ನಮ್ಮೂರಿನ ತಾಲೂಕು ದಂಡಾಧಿಕಾರಿಯಾಗಿ ಬಂದಿದ್ದಾರೆ. ಒಂದು ಕಡೆ ಸಂಭ್ರಮ ಇದೆ, ಮತ್ತೊಂದು ಕಡೆ ನಮ್ಮೂರಿನವರೇ ದಂಡಾಧಿಕಾರಿ ಆಗಿರೋದ್ರಿಂದ ನಿರೀಕ್ಷೆಗಳು ಕೂಡ ಬಹಳಷ್ಟು ಇರ್ತವೆ ಮೇಡಮ್. ಅದನ್ನು ಯಾವ ರೀತಿ ನೀವು ಸಾಕಾರಗೊಳಿಸ್ತೀರಾ ಹೇಗೆ?
ಇರಲಿ, ನಿರೀಕ್ಷೆಗಳು ಭಾಳನೇ ಇರ್ತವೆ. ಆದರೂ ಕೂಡ ನಾವೊಂದು ಕಾನೂನು ವ್ಯಾಪ್ತಿಯಲ್ಲಿ ಅದನ್ನು ಪರಿಹಾರ ಮಾಡಿಕೊಡ್ತೀವಿ.
ಮೇಡಮ್, ಒಟ್ಟಾರೆಯಾಗಿ MULBAGAL ತಾಲೂಕಿನಲ್ಲಿ ಬಹಳಷ್ಟು ಗ್ರಾಮಗಳಿದೆ, 370 ಗ್ರಾಮಗಳಿದ್ರು ಕೂಡ ಇದೇ ಗ್ರಾಮದಲ್ಲಿ ಬಂದ ಒಬ್ಬರು ತಹಶೀಲ್ದಾರ್ ಆಗಿದ್ದಾರೆ. ಬಹಳಷ್ಟು ಗ್ರಾಮಗಳಲ್ಲಿ ಕೂಡ ಯಾರೂ ಕೂಡ ಆಗಿಲ್ಲ. ಅದರಲ್ಲಿ ವಿಶೇಷವಾಗಿದ್ದಾರೆ ಇದೇ ತಾಲೂಕಿನವರು ಇದೇ ತಾಲೂಕಿಗೆ ತಹಶೀಲ್ದಾರ್ ಆಗಿ ಬರೋದಂದ್ರೆ ಹೆಮ್ಮೆಗಳಲ್ಲಿ ಬಹಳಷ್ಟು ವಿರಳ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಹೌದು, ಅಂದರೆ ಇದು ನನಗೆ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶ. ಈ ಅವಕಾಶನ ನಾನು ಸದುಪಯೋಗ ಮಾಡ್ಕೋಬೇಕು. ಸದ್ದು ರೀತಿಯಲ್ಲಿ ಕಾನೂನು ವ್ಯಾಪ್ತಿಯಲ್ಲಿ ನಾನು ಎಲ್ಲ ಕೆಲಸಗಳನ್ನು ಆದಷ್ಟು ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಕಾನೂನು ವ್ಯಾಪ್ತಿಯಲ್ಲಿ ಬಗೆಹರಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ.
ನಿಮ್ಮೊಂದು ಕನಸಿರುತ್ತೆ, MULBAGAL ಏನೊಂದು ಮಾಡಬೇಕು, ಏನೊಂದು ಆಸೆ ಇರುತ್ತೆ, ಚೇಂಜ್ ಮಾಡಬೇಕು, ಅದೇನು?
ಯಾವುದೇ ಒಂದು ಯೋಜನೆಯನ್ನು ಯಶಸ್ವಿಯಾಗಿ ಮಾಡಬೇಕಂದ್ರೆ ಸಾಕಷ್ಟು ಕಾಲಾವಕಾಶ ಬೇಕಾಗ್ತದೆ. ಇವತ್ತು ಇರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ನಾನು ಒಂದು ತಿಂಗಳು 2 ತಿಂಗಳಲ್ಲಿ ಬಗೆಹರಿಸ್ತೀನಿ ಅಂದರೆ ಅದು ಕಷ್ಟ ಸಾಧ್ಯ. ಸೊ ಇದನ್ನು ಯೋಜನೆ ಪ್ರಕಾರವಾಗಿ ನಾನು ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತೀನಿ.
ಮೇಡಮ್, ತಾಲೂಕಿನಲ್ಲೇ ಈಗ ಈ ಒಂದು ಗ್ರಾಮಕ್ಕೆ ಬಂದಿದ್ದೀರ ತಾವು. ಈಗ ಗಮನಿಸಿದ್ರೆ ಬಹಳಷ್ಟು ಜನ ಅಧಿಕಾರಿಗಳಾಗಿದ್ದಾರೆ. ಕುಗ್ರಾಮದಲ್ಲಿ ಈ ಮಟ್ಟದ ಒಂದು ಸಾಧನೆಯಿಂದ ಏನಿದೆ ಮೇಡಮ್? ಕಷ್ಟಗಳಿಂದ ಒಂದು ಪರಿಹಾರ ಇದ್ದಾಗೆ ಸಮಸ್ಯೆಗಳ ಜೊತೆಯಲ್ಲಿ ಸಾಧನೆ ಇದೆ ಅನ್ನೋದಕ್ಕೆ ಎಷ್ಟು ನಿದರ್ಶನ ಅಂತೀರಾ?
ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಶ್ರಮಜೀವಿಗಳು, ಯಾರೂ ಕೂಡ ಸೋಮಾರಿಗಳಲ್ಲ. ಬೆಳಗ್ಗೆ ಎದ್ರೆ ಪ್ರತಿಯೊಬ್ಬರು ಕೂಡ 7 ಗಂಟೆ ಆದ್ರೆ ತೋಟದಲ್ಲಿರ್ತಾರೆ, ಬೇರೆ ಇನ್ಯಾವುದೋ ಒಂದು ಕೆಲಸದಲ್ಲಿರ್ತಾರೆ. ಆ ಶ್ರಮನೇ ಇವತ್ತು ಯಶಸ್ವಿ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮುಂದಿನ ಪೀಳಿಗೆಗೆ ಏನು ಮೆಸೇಜ್ ಕೊಡ್ತೀರಾ ಮೇಡಮ್ ಈ ಗ್ರಾಮಸ್ಥರು ಯುವಕರಿಗೆ?
ನಾವು ಯಾವ ರೀತಿ ಕಷ್ಟಪಟ್ಟು ಓದಿದೀವಿ ಮತ್ತೆ ಇಲ್ಲಿರ್ತಕ್ಕಂಥ ರೈತರು ಕೂಡ ಅಷ್ಟೇ, ಯಾರೂ ಕೂಡ ಮನೆಯಲ್ಲಿ ಮಲಗಿರೋದಿಲ್ಲ. ಬೆಳಿಗ್ಗೆ 6:30 ಸೂರ್ಯ ಹುಟ್ಟದ ಅಂತಂದ್ರೆ ಎಲ್ಲರೂ ತೋಟಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅದೇ ಕಂಟಿನ್ಯೂ ಆಗಬೇಕು, ಅದೇ ಒಂದು ಶ್ರಮ, ಅದೇ ಒಂದು ಪ್ರಯತ್ನ ಇರಬೇಕು. ಅವರಿಗೆ ನಿಜವಾಗ್ಲೂ ಕೂಡ ಯಶಸ್ಸು ಸಿಗ್ತದೆ.
Thank you.
ಪ್ರಯತ್ನ ಪ್ರಯತ್ನ ಮತ್ತೆ ಸಾಧನೆ ಇದ್ರೆ ಯಶಸ್ಸು ಖಂಡಿತ.
Thank you.